ನಮ್ಮ ವಾರ್ಡ್ ಅಧ್ಯಕ್ಷರು ಬಾಬು ಅವರು, ಸುರೇಶ್ ಅಣ್ಣವರು, ಸತೀಶ್ ಅವರು, ಆಟೋ ರಾಜು ಅವರು, ದೊಡ್ಡಬಾಬು ಅವರು ಅಂತ ಎಲ್ಲ ಸೀನಿಯರ್ ಲೀಡರ್ಸ್ ಎಲ್ಲ ಜೊತೆ ಸೇರಿ ಮಾಡಿದ್ವಿ. ಜಗದೀಶ್ ಅವರು, ಆಮೇಲೆ ಅಂಜಲಿ ಅಮ್ಮ ಅವರೆಲ್ಲ ಮಾಡಿದ್ರು. ಹೊಸಕೆರೆಹಳ್ಳಿಯಿಂದ ನಮ್ಮ ನವೀನ್ ಅವರು, ಅಧ್ಯಕ್ಷರು ನವೀನ್ ಅವರು, ಹನುಮಂತು ಅವರು, ಆಮೇಲೆ ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸಿ ಎಲ್ಲ ನಮ್ಮ ನಾಯಕರನ್ನ ಒಂದು ವಿಶ್ ಮಾಡೋಣ, ಬರ್ಡೇ ವಿಶ್ ಮಾಡೋಣ ಅಂತ ಅಂದು ಕರ್ಕೊಂಬಂದಿದ್ದಕ್ಕೆ ಇವತ್ತು ಇದು ಸಕ್ಸಸ್ ಆಗಿರೋದು, ಯಾವ ಒಂದು ವ್ಯಕ್ತಿಯಿಂದ ಅಲ್ಲ.
ನಮ್ಮ SP ಸಾಂಗ್ಲಿಯಾನ ಅವರ PS ಅವರು ಬಂದಿದ್ದಾರೆ ವಿಶ್ ಮಾಡೋದಕ್ಕೆ. ದಯವಿಟ್ಟು ಅವರು ಮುಂದಕ್ಕೆ ಹೋಗಿ ಅವರು ಶಿವರಾಮೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯ ಹೇಳ್ಬೇಕು ಅಂತ ಕೇಳಿ. ಹಾಗೆ GC Raju ಅವರು,
ಇವತ್ತೆಲ್ಲ ನಾವು ಕಾಂಗ್ರೆಸ್ ಜೊತೆಯಾಗಿದ್ದೀವಿ, ಎಲ್ಲ ನಾಯಕರು ಹೊಂದಾಣಿಕೆಯಿಂದ ನಾವೆಲ್ಲ ಜೊತೆಯಲ್ಲಿ ಒಂದು ಕುಟುಂಬದ ಥರ ಇದ್ದೀವಿ ಅಂತ ಇವತ್ತು ಸ್ಟೇಜ್ ಮೇಲೆ ಗೊತ್ತಾಗಿರ್ಬೇಕೆಲ್ಲ.
ದಯವಿಟ್ಟು ಒಂದ್ ಸೈಡ್ ಬಿಡಿ, ಎರಡ್ ಸೈಡ್ ಬಿಡಕ್ ಹೋಗ್ಬೇಡಿ.
ನಮ್ಮಲ್ಲಿ ಯಾವುದೇ ರೀತಿ ಬಿರುಕಿಲ್ಲ, ಸೀನಿಯರ್ಸ್ ಜೂನಿಯರ್ಸ್ ಹೊಸಬ್ರು ಹಳಬ್ರು ಅಂತ ಯಾವುದೇ ರೀತಿ ಇದು ಬಿರುಕಿಲ್ಲ.
ಎರಡ್ ಸೈಡ್ ಗೋಪಾಲಣ್ಣ, ಎರಡ್ ಸೈಡ್ ಬಿಟ್ರೆ ಬಹಳ ಜನ ಕಾರ್ಯಕರ್ತರು ಅಭಿಮಾನಿಗಳು ಕಾಯ್ತಾ ಇದ್ದಾರೆ.
ನಾವೆಲ್ಲ ಒಂದೇ ಕಾಂಗ್ರೆಸ್ ಪಕ್ಷಕ್ಕೆ ಮಾಡ್ತಾ ಇದ್ದೀವಿ. ಇವತ್ತು ಪಕ್ಷ ಇದ್ರದಂತ ಅಂದಮೇಲೆ ಪರ್ಸ್ನಲ್ ಆಗಿ ಶಿವರಾಮೇಗೌಡರು ಒಂದು ಒಳ್ಳೆ ನಾಯಕರು, ನಮ್ಮ ಪದ್ಮನಾಭನ ಕ್ಷೇತ್ರದಲ್ಲಿ ಇರೋದ್ರಿಂದ ನಾವೆಲ್ಲ ಬಂದು ಒಂದು ಇವತ್ತು ಬರ್ಡೇ ವಿಶಸ್ ತಿಳಿಸ್ಬೇಕಾಗಿತ್ತು, ಬಂದು ತಿಳಿಸಿ.
ಧನ್ಯವಾದಗಳು. ಆಮೇಲೆ ವೆಂಕಟೇಶ್, ಆ ಕಡೆಯಿಂದ ಜಾಸ್ತಿ ಜನ ದಯವಿಟ್ಟು ಯಾರು ಬಿಡಕ್ ಹೋಗ್ಬೇಡಿ. ನಿಲ್ಸಿ ನಿಲ್ಸಿ.
ಅವ್ರಿಗೆ ದೇವರು ಸದಾ ಆರೋಗ್ಯ, ಆಯುಷು, ಅಧಿಕಾರ ಕೊಟ್ಟು ಆಶೀರ್ವಾದ ಮಾಡಲಿ ಅಂತ ನಾವು ಎಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀವಿ.
ಧನ್ಯವಾದಗಳು.
ಜೈ ಹಿಂದ್, ಜೈ ಕರ್ನಾಟಕ.
ಸರ್.
ಏನು ಶಿವರಾಮೇಗೌಡರಿಗೆ ಇವತ್ತು ಈ ದಿನ 70ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಕೊಡ್ತೀನಿ. ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಡಲಿ. ಅವ್ರ ಮುಂದಿನ ದಿನಗಳ ಹೆಚ್ಚಿನ ರಾಜಕೀಯದ ಒಂದು ಉನ್ನತ ಸ್ಥಾನಕ್ಕೆ ಹೋಗಲಿ, MP ಆಗಲಿ, MLA ಆಗಿ ಒಂದು ಮಿನಿಸ್ಟರ್ ಆಗಿ ಬರಲಿ ಅಂದ್ಬಿಟ್ಟು ನಾವು ಆಶಿಸ್ತೀವಿ.
ನನ್ನ ಹೆಸರು ಮಿರ್ಲೆ ವರದರಾಜ್ ಅಂತ. ನಾವು 1983ಯಿಂದ ಸ್ನೇಹಿತರು. 94 to 99 housing board chairman, BDA chairman ಆಗಿದ್ದರು. ಅನಂತರ ಬೇರೆ ಬೇರೆ ಪಕ್ಷಗಳಲ್ಲಿ ಇದ್ದಾರೆ. ಈಗ ಕಾಂಗ್ರೆಸ್ಸಲ್ಲಿದ್ದಾರೆ ಹಾಲಿ. ಇದು ರಾಜಕೀಯ ಅಲ್ಲ, ಒಟ್ಟಾರೆ ಎಲ್ಲವರ ಅಭಿಮಾನಿಗಳು ಬಂದು ಶುಭ ಕೋರ್ತಾ ಇದ್ದಾರೆ. ಅದರಂತೆ ನಾನು ಬಂದು ಶುಭ ಕೋರ್ತಾ ಇದ್ದೀನಿ. ಅವರಿಗೆ ಆಯಸ್ಸು ಆರೋಗ್ಯ ಕೊಡಲಿ ಫಸ್ಟ್, ಇನ್ನು ರೆಸ್ಟ್ ಆಫ್ the thing ಅದೇ ಬರುತ್ತೆ. ಆರೋಗ್ಯ ಭಾಳ ಮುಖ್ಯ, ನಾವು ಅದನ್ನೇ ಹೇಳ್ತಾ ಇರೋದು.
ರಾಜಕೀಯವಾಗಿ ಏನು ಶುಭ?
ಅಲ್ಲ, ರಾಜಕೀಯ ಇನ್ನು ಈಗ ಯಾವುದು ಎಲೆಕ್ಷನ್ ಇಲ್ಲ ಇವರೇ. 3 ವರ್ಷ ಅಸೆಂಬ್ಲಿ ಇದೆ, 4 ವರ್ಷ ಪಾರ್ಲಿಮೆಂಟ್ ಇದೆ. ನೋಡೋಣ, ಇದು ಕರ್ನಾಟಕ ಈಗ 3 ಪಕ್ಷ ಆಗಿ ಯಾವ್ಯಾವ ಕಡೆಯಲ್ಲಿ ಧ್ರುವೀಕರಣ ಆಗುತ್ತೋ ಗೊತ್ತಿಲ್ಲ, ನಾವೇನು ಹೇಳೋಕ್ಕಾಗಲ್ಲ. ಒಂದೇ ನಿಮಿಷ ಬಂದೆ. ಪರಿಸ್ಥಿತಿ ಕೈಗೊಂಬೆ ಮನುಷ್ಯ, ಆಯಾ ಪರಿಸ್ಥಿತಿ ಹೊಂದ್ಕೊಂಡು ಹೋಗ್ಬೇಕು, ಅದೇ ಜಾಣ್ತನ. ಅದು ಬಿಟ್ಟರೆ ಇನ್ನೇನು ಇಲ್ಲ. ಅದರಲ್ಲಿ ಇನ್ನೂ 3 ವರ್ಷ 4 ವರ್ಷ ತನಕ ಕಾಯ್ಬೇಕು ಅವ್ರನ್ನ ಅಷ್ಟೇ. ಈಗ ಸದ್ಯಕ್ಕೆ ಯಾವುದೇ ಎಲೆಕ್ಷನ್ ಇಲ್ಲ.
Okay
ಬೇರೆ ಯಾವುದಕ್ಕೂ ಅವ್ರು ನಿಂತ್ಕೊಳ್ಳಲ್ಲ ನನಗೆ ಗೊತ್ತಿರೋ ಪ್ರಕಾರ. ಅದರಿಂದ ಒಳ್ಳೇದಾಗಲಿ ಅವ್ರಿಗೆ. ಅವ್ರ ಶ್ರೀಮತಿ ಸುಜಾತ ನಮಗೆ ಭಾಳ ನಮ್ಮ ಅಕ್ಕನ ಥರ, ಚೇತನ್, ಹೆಂಡತಿ, ಮಕ್ಕಳು ಎಲ್ಲ ನಮಗೆ ಭಾಳ ಆತ್ಮೀಯ. ಎಲ್ಲರಿಗೂ ಒಳ್ಳೇದಾಗಲಿ.
okay sir.
ಎಲ್ಲ ಕುಟುಂಬದಸ್ಥರು ಬಂದಿದ್ದಾರೆ. ಅವರೆಲ್ಲರಿಗೂ ಶುಭ, ಶಿವರಾಮೇಗೌಡರಿಗೆ ಶುಭ ಕೋರ್ಲಿಕ್ಕೆ ಬಂದಿದ್ದಾರೆ. ಒಳ್ಳೇದಾಗಲಿ ಶಿವರಾಮೇಗೌಡರಿಗೆ. 70 ವರ್ಷ ಇನ್ನು ಅವರು ವರ್ಷಾನುಗಟ್ಲೆ ಯಾವುದೇ ಆರೋಗ್ಯ ಸಮಸ್ಯೆ ಬರ್ದರಂಗೆ ಇನ್ನು ಅಧಿಕಾರ ಬಂದು ಇದೇ ರೀತಿ ಅವ್ರಿಗೆ ಸೇವೆ ಸಲ್ಲಿಸೋದಕ್ಕೆ ಒಳ್ಳೇದಾಗಲಿ.
ನಮ್ಮ ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷರು ಮಂಜುನಾಥ್ ಗೌಡರು ಬಂದಿದ್ದಾರೆ, ಅವ್ರಿಗೆ ಸ್ವಾಗತವನ್ನು.
ಒನ್ಸ್ ಹುಟ್ಟುಹಬ್ಬದ ಶುಭಾಶಯ.